ಕೆಪಿಸಿಸಿ ಕಚೇರಿಯಲ್ಲಿ ಮುಂಬರುವ ಬೆಂಗಳೂರು GBA ನಗರ ಪಾಲಿಕೆ ಚುನಾವಣೆಗೆ ಆಕಾಂಕ್ಷಿಗಳು ಅಧಿಕೃತವಾಗಿ ಅರ್ಜಿ ಸಲ್ಲಿಕೆ ಮಾಡಿದ ಸಿವಿ ರಾಮನಗರ ವಿಧಾನಸಭಾ ಕ್ಷೇತ್ರ ಹೊಯ್ಸಳ ನಗರ ವಾರ್ಡ್ 9 ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಎಂ ಗುಣಶೇಖರ್ ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ಸುಮಾರು 25 ವರ್ಷಗಳಿಂದ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಈ ಬಾರಿ ನಡೆಯಲಿರುವ ಬೆಂಗಳೂರು ನಗರ ಪಾಲಿಕೆ ಚುನಾವಣೆಗೆ ಹೊಯ್ಸಳ ನಗರ ವಾರ್ಡ್ 9 ಕಾಂಗ್ರೆಸ್ ಪಕ್ಷದ ವರಿಷ್ಠರಿಗೆ ನನಗೆ ಟಿಕೆಟ್ ನೀಡಬೇಕೆಂದು ಮನವಿ ಮಾಡಿಕೊಂಡರು. ಮುಂಬರುವ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ನನಗೆ ಅಭ್ಯರ್ಥಿಯಾಗಿ ಅವಕಾಶ ನೀಡಿದರೆ ನನ್ನ ವಾರ್ಡ್ನ ಸರ್ವತೋಮುಖ ಪ್ರಗತಿಗೆ ಜನರ ಸೇವೆ ಮಾಡುವುದೇ ನನ್ನ ಏಕೈಕ ಗುರಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಬೆಂಬಲ ಸದಾ ನನ್ನ ಮೇಲೆ ಇರಲಿ ಎಂದು ತಿಳಿಸಿದರು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಎಂ ಗುಣಶೇಖರ್ ಅಂತ. CV Ramanagar constituency, Hoysala Nagar ward, ward number 9 ಇಂದ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ನಾನು ವಯಸ್ಸಿರುವಾಗಿಂದ ನಾನು ಪೊಲಿಟಿಕಲ್ ಕೆರಿಯರ್ ಶುರು ಮಾಡಿದ್ದೀನಿ. ನಮ್ಮದು CV Ramanagar ಮುಂಚೆ ಭಾರತಿ ನಗರ್ ಕಾನ್ಸ್ಟಿಟ್ಯೂನ್ಸಿ ಇತ್ತು. ಆವಾಗ ಜಾರ್ಜ್ ಸರ್ ಎಲೆಕ್ಷನ್ ಮಾಡಿದ್ರು. ಆವಾಗಿಂದ ಇವಾಗ ತನಕ ಕಾಂಗ್ರೆಸ್ ದುಡ್ಕೊಂಡು ಬಂದಿದ್ದೀವಿ. MLA election attend ಮಾಡಿದ್ದೀವಿ. ಎಷ್ಟು ಜನ MLA ಇದ್ದಾರೋ ಅವ್ರಿಗೆ ಏನು ಸಪೋರ್ಟ್ ಮಾಡಬೇಕು ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದೀವಿ. MP election, assembly ಎಲೆಕ್ಷನ್ಗೂ ನಾವು ಮಾಡಿದ್ದೀವಿ. ಎಲ್ಲರೂ ಕಾರ್ಪೊರೇಟರ್ ಯಾರು ಇದ್ದಾರೋ ಅವ್ರಿಗೂ ಮಾಡಿದ್ದೀವಿ. 34 ವರ್ಷದಿಂದ education, social work, public work, ಏನೇ ನಮ್ಮ ಹತ್ರ ಬಂದರೆ caste certificate, S certificate, government scheme, ಜನರಿಗೆ ಏನು ಮಾಡಬೇಕು 34 ವರ್ಷದಿಂದ ಎರಡು ಮಾಡ್ಕೊಂಡು ಬಂದಿದ್ದೀನಿ ಸರ್. ಇವಾಗ 25 ವರ್ಷಕ್ಕೆ ಮುಂಚೆ SC reserve ಬಂತು. ಇವಾಗ ಆ ಕ್ಯಾಟಗರಿ ಬಂದಿದೆ. ನಮ್ಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ನಾನು ಕಷ್ಟಪಟ್ಟಿರೋದಕ್ಕೆ ಕಾಂಗ್ರೆಸ್ ನನ್ನ ಗುರುತಿ ನನಗೆ ಟಿಕೆಟ್ ಕೊಡಬೇಕಂತ DK ಸರ್ನ, ಸಿದ್ದರಾಮಯ್ಯ ಸರ್ನ, ಸಂಪತ್ರಾಜ್ ಸರ್ನ, ವಿ ಶಂಕರ್ ಸರ್ನ, ಗೌತಮ್ ಸರ್ನ, ನಮ್ಮ ಮನ್ಸೂರ್ ಅಲಿ ಖಾನ್ ಸರ್ನ, ಎಲ್ಲರೂ, ರಾಮಲಿಂಗಡಿ ಸರ್ನ, ಎಲ್ಲರೂ ನನ್ನ ಮುಖ ನೋಡಿದ್ರೆ ಎಲ್ಲರೂ ಗೊತ್ತಾಗುತ್ತೆ ಯಾವ ಭಾಗವಹಿಸಿದ್ದೀನಿ, ಯಾವ ಹೋರಾಟದಲ್ಲಿ ಇದ್ದೀನಿ, ಎಲ್ಲದರಲ್ಲೂ ನಾನು ಇದ್ದೀನಿ. ನನ್ನ ಮುಖ ನೋಡಿದ್ರೆ ನಿಮ್ಗೆ ಎಲ್ಲ ಲೀಡ್ರು ಗೊತ್ತಾಗುತ್ತೆ ನಾನು ಮಾಡಿದ್ದೀನ ಇಲ್ವಾ ಅಂತ. ಸೋಷಿಯಲ್ ಮೀಡಿಯಾ ಇರುತ್ತೆ, ಲೀಡ್ರ್ ಮುಖ ಇರುತ್ತೆ. ನಾನು ನನ್ನ ಗುರ್ಸಿ ನನ್ನ ಟಿಕೆಟ್ ಕೊಟ್ಟರೆ 100ಕ್ಕೆ 100 ನಾನು ವಿನ್ ಮಾಡ್ಕೊಂಡು ಬರ್ತೀನಿ ಸರ್. ಹೊಯ್ಸಳ ನಗರಲ್ಲಿ 7 ವರ್ಷದಿಂದ BBMP ಇಲ್ಲ, ಆದ್ದರಿಂದ ಟೋಟಲ್ ಝೀರೋ ಆಗಿದೆ. ಪಾರ್ಕು, ಹಾಸ್ಪಿಟ್ಲು, ನಮ್ಮ ಏರಿಯಾನಲ್ಲಿ ಲೈಬ್ರರಿ ಇತ್ತು, ಲೈಬ್ರರಿ ತೆಗೆದಿದ್ದಾರೆ, ಲೈಬ್ರರಿ ಕಟ್ಟಿಸ್ಬೇಕು. ಎಜುಕೇಷನ್ ನಮ್ಗೆ ಮೈನ್ ಇಂಪಾರ್ಟೆಂಟ್ ಕೊಡಬೇಕು, ನೀಟ್ನೆಸ್ ಮೈನ್ ಇಂಪಾರ್ಟೆಂಟ್ ಕೊಡಬೇಕು, ಜನರನ್ನ ಬೇರೆ ಲೆವೆಲ್ ತಗೊಂಡು ಹೋಗ್ಬೇಕು. ಡಿಜಿಟಲ್ ಡಿಜಿಟಲ್ ಅಂತ ನಾವು ಬರೀ ಮೊಬೈಲಲ್ಲಿ ಕುಂತ್ಕೊಂಡು ನೋಡ್ತಾ ಇದ್ರೆ ಆಗಲ್ಲ. ನಾ ಲೈಫಲ್ಲಿ ಪ್ರಾಕ್ಟಿಕಲ್ ಡಿಜಿಟಲ್ ನಾವು ತಗೊಂಡ್ ಬರಬೇಕು, ಅದೇ ನನ್ನ ಆಸೆ ಸರ್. ಅದು ಪಾರ್ಟಿಗೆ ಏನು ಹೇಳ್ತೀನಿ ಅಂದರೆ, BJP government ಇರುವಾಗ ಯಾರು ಹೋರಾಟ ಮಾಡಿದ್ದಾರೆ, ಯಾರು ಅರೆಸ್ಟ್ ಆಗಿದ್ದಾರೆ, ಕೋವಿಡ್ ಟೈಮಲ್ಲಿ ಯಾರು ಊಟ ಕೊಟ್ಟಿದ್ದಾರೆ, ಕೋವಿಡ್ ಟೈಮಲ್ಲಿ ಪ್ರಾಣನ ಇಟ್ಟು ಯಾರು ಹೊರಗಡೆ ಬಂದಿದ್ದಾರೆ, ಅದೆಲ್ಲ ನೋಡಿಕೊಂಡು ಟಿಕೆಟ್ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ನಾನು ಕೋವಿಡ್ ಟೈಮಲ್ಲಿ ಸಂಪತ್ ಸರ್ ಜೊತೆ ಸೇರಿಕೊಂಡು ಫುಲ್ ಎಲ್ರಿಗೂ ಊಟ ಕೊಟ್ಟಿದ್ದೀವಿ. ಊಟ ಕೊಟ್ಬಿಟ್ಟು ನನಗೆ ಕೋವಿಡ್ ಬಂದು ನಾನು ಸೀರಿಯಸ್ ಕಂಡೀಷನಲ್ಲಿ ICUನಲ್ಲಿ ಅಡ್ಮಿಟ್ ಆಗಿ ಪ್ರಾಣ ಕೊಟ್ಬಿಟ್ಟು ಹೊರಗಡೆ ಬಂದಿದ್ದೀನಿ. ನಾವು ದುಡ್ಡುಗೋಸ್ಕರ ಆಸೆ ಪಡಲ್ಲ, ಜನರಿಗೆ ಏನಾದ್ರು ಮಾಡ್ಬೇಕಂತ ಮಾಡ್ತಾ ಇದ್ದೀವಿ. ಪ್ರಾಣನ ಇಟ್ಟುಬಿಟ್ಟು ಬಂದಿದ್ದೀನಿ. ಗುರುತಿಸ್ತಾ ಇದ್ದಾರೆ ಸರ್. ಅದಕ್ಕೆ ಸರ್ ಕಾಂಗ್ರೆಸ್ನ ಬಿಟ್ಟರೆ ಯಾರು ಹೋಗಲ್ಲ, ಬೇರೆ ಕಡೆಲ್ಲ ಈ ಥರ ಅವಕಾಶ ಸಿಕ್ಕಲ್ಲ. ನಮ್ಮ ಪಬ್ಲಿಕ್ ಯಾರು ಕೆಲಸ ಮಾಡ್ತಾ ಇದ್ದಾರೋ ಅವ್ರಿಗೆ ಅವಕಾಶ ಕೊಟ್ಟು ಈ ಥರ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ. ಅದು ನಂಗೆ ತುಂಬ ಖುಷಿಯಾಗಿದೆ ಸರ್.